Audio Jungle.
ನಾನು ರವಿರಾಜ್ ಶೆಟ್ಟಿ, ಆ, ರೋಟರಿ ಕ್ಲಬ್ ಆಫ್ ಬ್ಯಾಂಗ್ಳೂರ್ ಉದ್ಯೋಗದ ಪ್ರೆಸಿಡೆಂಟ್. ನಮ್ಮ ಕ್ಲಬ್ ಟೂ ತೌಸಂಡಲ್ಲಿ ಚಾರ್ಟರ್ ಆಯಿತು. ಈ ವರ್ಷ ನಾವು ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದ್ವಿ. ನಾವು ಟೂ ತೌಸಂಡಿಂದ ಬಹಳ ಸಮಾಜ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪೋ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಎಜುಕೇಷನ್ ಸೆಕ್ಟರ್ ಇರ್ಬೋದು, ಆರೋಗ್ಯ ಸೆಕ್ಟರ್ ಇರ್ಬೋದು, ಆ, ಬಡ ಮಕ್ಕಳಿಗೆ ಫೀಸ್ ಕೊಟ್ಟಿದ್ದಿರ್ಬೋದು, ಹಾಗೆ ಟಾಯ್ಲೆಟ್, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಟಾಯ್ಲೆಟ್ ಬಿಲ್ಡಿಂಗು ಅಥವಾ ಬಿಲ್ಡಿಂಗು, ಲ್ಯಾಬ್ರೇಟ್ರಿ, ಕಂಪ್ಯೂಟರ್ ಲ್ಯಾಬ್ರೇಟ್ರಿ, ಹಾಗೆ ಸ್ಕೂಲ್ ಬೆಂಚು, ಡೆಸ್ಕ್ ಎಲ್ಲ ಕೊಟ್ಕೊಂಡು ಬಂದಿದ್ವಿ. ಲಾಸ್ಟ್ ಇಯರಿಂದ ಲಾಸ್ಟ್ ಇಯರಿಂದ ನಾವು ಸ್ವಲ್ಪ ದೊಡ್ಡ ಪ್ರಾಜೆಕ್ಟ್ಗಳನ್ನೆಲ್ಲ ತಗೊಂಡಿದ್ವಿ. ಲಾಸ್ಟ್ ಇಯರು ನಾವು ಟೋಟಲಾಗಿ ಫೋರ್ಟೀನ್ ಹದಿನಾಲ್ಕು ನಂಬರ್ ಡಯಾಲಿಸಿಸ್ ಮಿಷನ್ನ ಮೂರು ಹಾಸ್ಪಿಟ್ಲಿಗೆ ಕೊಟ್ಟಿದ್ವಿ. ಒಂದು ತುಮಕೂರಲ್ಲಿ ಐದು, ನಾಲ್ಕು ಮೆಷಿನ್ the hospital ಅಂತೇಳಿ ತುಮಕೂರಲ್ಲಿ ಸಿದ್ಧಗಂಗಾ ಹಾಸ್ಪಿಟ್ಲಿಗೆ, ಹಾಗೆ ರವಿ ಕಿರ್ಲೋಸ್ಕರ್ ಮೆಮೋರಿಯಲ್ ಹಾಸ್ಪಿಟ್ಲ್ ಅಂತ ಪೀಣ್ಯದಲ್ಲಿದೆ, ಅಲ್ಲಿ ಐದು ಮೆಷಿನನ್ನು ನಾವು ಟೋಟಲಾಗಿ ಅಲ್ಲಿ ಸೆಟಪ್ ಮಾಡಿದ್ವಿ. ಆ ರವಿ ಕಿರ್ಲೋಸ್ಕರ್ ಹಾಸ್ಪಿಟ್ಲ್ ಇರೋದು ಪೀಣ್ಯದಲ್ಲಿ. ಬೇರೆ ಎರಡು ಹಾಸ್ಪಿಟ್ಲ್ ಅವರವರೇ ನೋಡ್ಕೋತಾ ಇದ್ದಾರೆ. ರವಿ ಕಿರ್ಲೋಸ್ಕರ್ ಹಾಸ್ಪಿಟ್ಲ್ ಪೀಣ್ಯದಲ್ಲಿರೋದು ನಮ್ಮ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿರುವ ಕಾರ್ಮಿಕರಿಗೆ ಹಾಗೂ ಆಟೋ ಡ್ರೈವರ್ಸು ಮತ್ತು ತುಂಬ ಪೂವರ್ ಫ್ಯಾಮಿಲಿಗೆ ನಾವು ಕೊಡ್ತಾ ಇದ್ವಿ. ಅದು ಅರೌಂಡು ಸೆವೆಂಟಿ ಲ್ಯಾಕ್ಸಲ್ಲಿ ಲಾಸ್ಟ್ ಇಯರ್ ನಾವು ಪೀಣ್ಯದಲ್ಲಿ ಸೆಟಪ್ ಮಾಡಿದ್ದು. Total cost of the dialysis machine is around one point two crores last year. ಹಾಗೆ ಆ ಡಯಾಲಿಸಿಸ್ನಲ್ಲಿ ಸಹ ನಾವು ಡಿಸ್ಕೌಂಟೆಡ್ ಇದರಲ್ಲಿ ಕೊಡ್ತಾ ಇದ್ವಿ. ಆ, ಬೇರೆ ಕಡೆ ಎಲ್ಲ ಎರಡು ಸಾವಿರ, ಟೂ ತೌಸಂಡ್ ಪ್ಲಸ್ ಇದೆ. ನಾವು ಬರೀ ಆರುನೂರು ರೂಪಾಯಿಯಲ್ಲಿ, ಸಿಕ್ಸ್ ಹಂಡ್ರೆಡ್ ರುಪೀಸಿಗೆ ನಾವು ಡಿಸ್ಕೌಂಟೆಡಲ್ಲಿ ಕೊಡ್ತಾ ಇದ್ವಿ. ಅದರದ ಪ್ರಯೋಜನ ತುಂಬ ಬಡ ಜನರಿಗೆ ಪ್ರಯೋಜನ ಆಗಿದೆ, ತುಂಬ ಪ್ರಯೋಜನ ಆಗಿದೆ. ಈಗ around two one fifty to one sixty dialysis per month ಆಗ್ತಾ ಇದೆ. ಇನ್ನೂ ಅದಕ್ಕೆ ಇದಿದೆ, ಮುಂದಕ್ಕೆ ಒಳ್ಳೆ ಅಪಾರ್ಚುನಿಟೀಸ್ ಇದೆ. ಹಾಗೆ ಅದೇ ಹಾಸ್ಪಿಟ್ಲಲ್ಲಿ ಈ ವರ್ಷ ನಾವು ಇಪ್ಪತ್ತೈದನೇ ವರ್ಷದ ಪ್ರಯುಕ್ತ ಒಂದು ಬ್ಲಡ್ ಬ್ಯಾಂಕ್, ರಕ್ತನಿಧಿ ಬ್ಲಡ್ ಬ್ಯಾಂಕನ್ನು ಈ ವರ್ಷ ಸೆಟಪ್ ಮಾಡಿದ್ದೀವಿ. ಅದು around one point three crores project. ಅದು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ, ಲೈಸೆನ್ಸಿಗೆ ಕಾಯ್ತಾ ಇದ್ದೀವಿ. ಇನ್ನೇನು ಈ ತಿಂಗಳ ಎಂಡೊಳಗಡೆ ಲೈಸೆನ್ಸ್ ಬರುತ್ತೆ, ಅದನ್ನು ಸಹ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಹಾಗೆ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ವಿಜಯ್ ಪ್ರಕಾಶ್ ಮತ್ತು ಅನುರಾಧ ಭಟ್ ಅವರದ ಸಂಗೀತ ಕಾರ್ಯಕ್ರಮ. ಇದೇ ತಿಂಗಳ ಇಪ್ಪತ್ತೆರಡರ ಸಂಜೆ ಐದು ಮೂವತ್ತಕ್ಕೆ ಸೆಂಟ್ರಲ್ ಕಾಲೇಜು ಆ, ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಡೀಲಿಕ್ಕಿದೆ. ಅದು ನಮ್ಮ ಸಿಲ್ವರ್ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಹಾಗೆ ಒಂದು ಸಣ್ಣ ರೀತಿಯ ಒಂದು ಸಣ್ಣ ಫಂಡ್ ರೈಸಿಂಗು ಇದೆ, ಸಣ್ಣ ರೀತಿಯಲ್ಲಿ, ದೊಡ್ಡದಾಗಲ್ಲ, ಯಾಕಂದರೆ ಅದು ಎಕ್ಸ್ಪೆನ್ಸಿವ್ ಇರೋದ್ರಿಂದ ಅದನ್ನು ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಓಕೆ, ಅದನ್ನು ನಾವು ಒಂದು ರೀತಿಯ ಈ ಬರುವ ಒಂದು ಹಾಸ್ಪಿಟ್ಲಿಗೆ ಬರುವ ಡಯಾಲಿಸಿಸ್ ಪೇಷಂಟಿಗೆ ಸಬ್ಸಿಡಿ ರೂಪದಲ್ಲಿ ಕೊಡಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಈ ಬ್ಲಡ್ ಬ್ಯಾಂಕ್ ನಾವು ರೆಡ್ ಕ್ರಾಸ್ ಸಂಸ್ಥೆಯೊಂದಿಗೆ ಸಹಯೋಗದೊಂದಿಗೆ ಮಾಡ್ತಾ ಇರೋದು. ಅದನ್ನು ಸಹ ನಾವು ಟೋಟಲ್ ಆಗಿ ಸಬ್ಸಿಡೈಸ್ಡ್ ರೇಟಲ್ಲಿ ಮಾಡಬೇಕಂತ ಮಾಡ್ಕೊ ಹಮ್ಮಿಕೊಂಡಿದ್ದೀನಿ. ಹಾಗೆ ನನ್ನ ಅಧ್ಯಕ್ಷರ ಅವಧಿ ಇದೆ, ಮೂವತ್ತರೊಳಗೆ ಮುಗೀತದೆ. ಅಷ್ಟರೊಳಗೆ ಈ ಕಾರ್ಯಕ್ರಮ ಎಲ್ಲ ಮುಗಿಸ್ಬೇಕು ಅಂತ ಹೇಳ್ಕೊಂಡು ನಾವು ಡಿಸೈಡ್ ಮಾಡಿದ್ದೀವಿ. Thank you.